Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಇಲ್ಲಿ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಇಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ. ಆಗ ಅಡುಗೆ ಮಾಡ್ತಾ ಇರಬೇಕಾದ್ರೆ ಇಲ್ಲಿಗೆ ಸಂಗೀತ ಅವ್ರು ಬಂದು ಮಾತಾಡಿಸ್ತಾ ಇರ್ತಾರೆ. ಆಗ ಏನಾಗುತ್ತಪ್ಪ ಅಂದರೆ ಭೂಮಿ ಅಂತ ಹೇಳಿಬಿಟ್ಟು ಸಂಗೀತ ಅವರು ಭೂಮಿ ಹತ್ರ ಬರ್ತಾರೆ. ಆಗ ಯಾಕತ್ತೆ thanks ಹೇಳ್ತಾ ಇದ್ದೀರಾ? ಭೂಮಿನೂ ಕೂಡ ಕೇಳ್ತಾ ಇರಬೇಕಾದ್ರೆ ಯಾಕೆ ಅಂತ ಕೇಳ್ತಾ ಇದೆಯಾ ನೋಡು, ನನ್ನ ಮಗ ಆಗಲೇ ಹಾಗೆ ಕೈ ಕೊಯ್ಕೊಂಡಕ್ಕೆ ನೀನು ಅವನ ಮೇಲೆ ಕೋಪ ಮಾಡಿ ಒಂದು ಗಾಯ ಮಾಡ್ಕೊಂಡಿದ್ದಕ್ಕೇ ನಿನ್ನ ಕಣ್ಣಲ್ಲಿ ನಾನು ಪ್ರೀತಿ ಮಾಡ್ಕೊಂಡಿದ್ದಕ್ಕೆ ನಿನ್ನ ಕಣ್ಣಲ್ಲಿ ನಾನು ಪ್ರೀತಿ ಮಮಕಾರನ ನೋಡಿದೆ. ನೀನು ನನ್ನ ಮಗನ ಜೊತೆ ಯಾವಾಗ್ಲೂ ಇದೇ ರೀತಿ ಖುಷಿ ಖುಷಿಯಾಗಿ ಇರಬೇಕು ಅಂತ ಹೇಳಿ ನಾನು ಆಸೆ ಪಡ್ತಿದ್ದೀನಿ ಭೂಮಿ ಅಂತ. ಎಂಥ ಸಮಯದಲ್ಲೂ ಕೂಡ, ಎಂಥ ಸಮಯ ಬಂದ್ರೂ ಕೂಡ, ಎಂಥದೇ ಸಂದರ್ಭ ಬರಲಿ, ಈ ಸಂದರ್ಭದಲ್ಲಿ ನೀನು ನನ್ನ ಮಗನ ಜೊತೆನೇ ಇರ್ತೀಯ ಅಲ್ವಾ ಭೂಮಿ, ನನಗೆ ಹಾಗಂತ ಮಾತು ಕೊಡು ಭೂಮಿ ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತ ಅವರು ಕೂಡ ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಂಥ ತಿಳ್ಕೊಂಡಂಥ ಭೂಮಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇರೋದಿಲ್ಲ. ನೀನು ನನ್ನ ಮಗನ ಒಂದು ಚಿಕ್ಕ ನೋವನ್ನು ಸಹ ಸಹಿಸೋದಿಲ್ಲ ಭೂಮಿ. ನೀನು ನನ್ನ ಮಗನ ಜೊತೆ ಇದ್ದರೆ ನನ್ನ ಮಗ ಯಾವಾಗಲೂ ಖುಷಿಯಾಗಿ ನೆಮ್ಮದಿಯಾಗಿರ್ತಾನೆ, ನನಗೆ ಅಷ್ಟೇ ಸಾಕು ಭೂಮಿ. ನನ್ನ ಮಗ ಮತ್ತು ನನ್ನ ಸೊಸೆ ಚೆನ್ನಾಗಿರಬೇಕು ಅಂತ ಹೇಳಿ ನನ್ನ ಜೀವ ಆ ಥರ ಇದೆ. ಇದೇ ರೀತಿ ಖುಷಿ ಖುಷಿಯಾಗಿ ಇರಬೇಕು ಅಂತ ನಾನು ಯಾವಾಗಲೂ ಬಯಸ್ತಾ ಇರ್ತೀನಿ. ನೀನು ಯಾವಾಗಲೂ ನನ್ನ ಮಗನ ಜೊತೆನೇ ಇದೇ ರೀತಿ ಖುಷಿಯಾಗಿ ಇರ್ತೀಯ ಅಲ್ವಾ ಭೂಮಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಭೂಮಿ ತುಂಬಾ ಸೈಲೆಂಟ್ ಆಗಿರ್ತಾಳೆ. ಯಾಕೆ ಭೂಮಿ ಈ ರೀತಿ ಸೈಲೆಂಟ್ ಆಗಿದೆಯಾ, ಏನು ಮಾತಾಡ್ತಾ ಇಲ್ವಲ್ಲ ಅಂತ ಹೇಳಿಬಿಟ್ಟು ಸಂಗೀತ ಅವರು ಕೇಳ್ತಾ ಇರ್ತಾರೆ. ಆಗ ಹಾಂ ಇರ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಸೈಲೆಂಟಾಗಿ ತಲೆಯನ್ನು ಅಲ್ಲಾಡಿಸ್ತಾ ಇರ್ತಾರೆ. ಭೂಮಿಗೆ ಬೇರೆ ಏನನ್ನು ಕೂಡ ಹೇಳೋದಕ್ಕೆ ದಾರಿ ಕಾಣಿಸ್ತಾ ಇರೋದಿಲ್ಲ. ಆಗ ಏಕೆ ಅಂದರೆ ಸಂಗೀತಗೆ ಗೊತ್ತಿರೋದಿಲ್ಲ ಇವರಿಬ್ಬರು ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಹೇಳಿಬಿಟ್ಟು. ವಿಚಾರ ಒಂದು ವರ್ಷ ಆದಮೇಲೆ ನಾವಿಬ್ಬರು ದೂರ ಆಗ್ತೀವಿ ಅಂತ ಏನಾದರೂ ಇವರಿಗೆ ಗೊತ್ತಾಯಿತು ಅಂತಂದರೆ ಇವರಿಗೆ ಎಷ್ಟು ಆಘಾತ ಆಗತ್ತೆ. ಹಾಗೆ ಇವರು ಇದನ್ನು ಯಾವ ರೀತಿ ತಗೊಳ್ತಾರೆ ಅಂತ ಹೇಳಿ ಭೂಮಿಗೆ ಶಾಕ್ ಆಗ್ತಾ ಇರುತ್ತೆ. ಆಗ ಮುಂದಿನ ದಿನಗಳಲ್ಲಿ ಯಾವ ರೀತಿ ಬರ್ತವೆ ಅನ್ನೋದ್ರ ಬಗ್ಗೆ ಭೂಮಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಇನ್ನು ಸಂಗೀತ ಅಮ್ಮ ನನ್ನನ್ನು ಇಷ್ಟೊಂದು ನಂಬಿದ್ದಾರೆ, ನಾನೇ ಈ ರೀತಿ ಸುಳ್ಳು ಹೇಳ್ತಿದ್ದೀನಿ, ಅವ್ರ ಹತ್ರ ಸತ್ಯನ ಹೇಳಿಲ್ಲ ಅಂತ ಹೇಳಿ ನನ್ನ ಮೇಲೆ ಇವರು ಕೋಪ ಮಾಡ್ಕೊಳ್ಳೋದು ಗ್ಯಾರಂಟಿ ಅಂತ ಹೇಳಿಬಿಟ್ಟು ಈ ಭೂಮಿಗೆ ಅನಿಸೋದಕ್ಕೆ ಶುರುವಾಗಿರುತ್ತೆ. ಆಗ ಆದರೂ ಕೂಡ ಈ ಕಡೆ ಭೂಮಿ ಈ ಒಂದು ಸಂದರ್ಭವನ್ನು ಹೇಗಾದರೂ ಮಾಡಿ ನಿಭಾಯಿಸಬೇಕು ಅನ್ನೋ ಒಂದೇ ಕಾರಣಕ್ಕೆ ಈಗಲೂ ಕೂಡ ನಾನು ಯಾವಾಗಲೂ ಅಜಿತ್ ಸಾಹೇಬ್ರ ಜೊತೆನೇ ಇರ್ತೀನಿ ಅನ್ನೋ ಒಂದು ಮಾತನ್ನು ಸಂಗೀತ ಸಮಾಧಾನಕ್ಕೋಸ್ಕರನೇ ಭೂಮಿ ಹೇಳ್ತಾಳೆ. ಆದರೆ ಇವಳು ಅಂದ್ಕೊಂಡ ಹಾಗೇನೆ ಯಾವಾಗಲೂ ಕೂಡ ಅಜಿತ್ ಸಾಹೇಬ್ರ ಜೊತೆನೇ ಇರೋ ಹಾಗೆ ಆಗಲಿ ಅಂತ ಹೇಳಿಬಿಟ್ಟು ವೀಕ್ಷಕರು ಕೂಡ ಎಷ್ಟೋ ಜನ ಹಾರೈಸ್ತಾ ಇದ್ದಾರೆ. ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಯಾವುದೇ ಕಾರಣಕ್ಕೂ ಯಾವಾಗಲೂ ದೂರ ಆಗಬಾರ್ದು, ಯಾವಾಗಲೂ ಜೊತೆ ಜೊತೆಯಾಗಿ ಇರಬೇಕು ಅಂತ ಹೇಳಿಬಿಟ್ಟು ನಿಮಗೂ ಕೂಡ ಅನ್ನಿಸ್ತಾ ಇದೆ ಅಲ್ಲ? ಹಾಗಿದ್ದರೆ ಈ ಕಮೆಂಟ್ ಮಾಡಿ ಫ್ರೆಂಡ್ಸ್ ನಿಮಗೆ. ಇದಾದಮೇಲೆ ಭೂಮಿ ಏನೋ ಸೈಲೆಂಟಾಗಿ ಅಡುಗೆ ಮಾಡೋ ಥರ ಮಾಡೋ ರೀತಿ ಮಾಡ್ತಾ ಇರ್ತಾರೆ, ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾಳೆ. ಸಂಗೀತನಿಗೆ ಖುಷಿನೋ ಖುಷಿ ಆಗ್ತಾ ಇರುತ್ತೆ. ನನ್ನ ಭೂಮಿ ನನ್ನ ಮಾತು ಕೊಟ್ಟು ನನ್ನ ಮಗನ ಜೊತೆನೇ ಯಾವಾಗಲೂ ಕೂಡ ಇದೇ ರೀತಿ ಇರ್ತೀನಿ ಅಂತ ಹೇಳಿ ಹೇಳಿದ್ದಾಳೆ ಅಂತ ಹೇಳಿಬಿಟ್ಟು ಸಂಗೀತ ಅವರು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಎಲ್ಲರೂ ಈ ರೀತಿಯಾಗಿ ಖುಷಿಯಾಗಿ ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ಆಗಿರುತ್ತೆ. ಹಾಗೆ ನೈಟ್ ಆಚೆ ಕಡೆ ಕೂತ್ಕೊಂಡು ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಆಗ ಈ ಸಮಯದಲ್ಲಿ ಸಂಗೀತ ಅವರು ಈ ಅಶ್ವಿನಿಗೆ ಮುಂದೆ ಏನು ಮಾಡಬೇಕು ಅಂತ ಇದೆಯಾ, ಓದಬೇಕಾ ಅಂತ ಓದಬೇಕಂತಿದ್ಯಾ ಅಂತ, ಅಥವಾ ಮದುವೆ ಆಗಬೇಕಾ ಅಂತ ಇದೆಯಾ, ಯಾರನ್ನಾದ್ರೂ ಹುಡುಗನ ಪ್ರೀತಿ ಮಾಡ್ತಾ ಇದೆಯಾ, ಹಾಗಿದ್ರೆ ಏನಾದರೂ ಇದ್ದರೆ ಹೇಳು ಅಶ್ವಿನಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಇನ್ನು ಶ್ರವಣ್ ಕೂಡ ಹೌದು ಕಂದ, ನೀನು ಯಾರನ್ನಾದರೂ ಲವ್ ಮಾಡ್ತಿದ್ದೀನಿ ಅಂತಂದರೆ ಈಗಲೇ ಹೇಳು, ಯಾರನ್ನಾದರೂ ಇದ್ದರೆ ಆ ತರಹ ನಮ್ಮ ಹತ್ರ ಕರ್ಕೊಂಡು ಬಾ ನಿಲ್ಲಿಸು, ಕರ್ಕೊಂಡು ಬಂದು ನಿಲ್ಲಿಸು ಅಂತಲೂ ಕೂಡ ಶ್ರವಣ್ ಹೇಳ್ತಾ ಇರ್ತಾರೆ. ಅಯ್ಯೋ ಅಪ್ಪ, ಹಾಗೆಲ್ಲ ಏನೂ ಇಲ್ಲ ಅಪ್ಪ ಅಂತ ಹೇಳಿಬಿಟ್ಟು ಅಶ್ವಿನಿ ಅವರು ಹೇಳ್ತಾ ಇರಬೇಕಾದ್ರೆ, ಮತ್ತೆ ನಿನ್ನ ಮದುವೆ ಆಗೋ ಹುಡುಗ ಯಾವ ರೀತಿ ಇರಬೇಕು ಅಂತ ಹೇಳಿ ನೀನು ಆಸೆ ಪಡ್ತಾ ಇದ್ದೀಯಾ, ಹಾಗೆ ನಿನ್ನ ಡ್ರೀಮ್ ಬಾಯ್ ಇದೇ ಥರ ಇರಬೇಕು ಅಂತ ಏನಾದರೂ ಅಂದ್ಕೊಂಡಿದ್ಯಾ ಅಂತ ಹೇಳು ಹೇಳು. ಎಲ್ಲರೂ ಕೂಡ ಈ ಅಶ್ವಿನಿನ ಕೇಳ್ತಾ ಇರಬೇಕಾದ್ರೆ ಇದು ಅದು ಇದು ಅಂತ ಹೇಳಿಬಿಟ್ಟು ಅಜಿತ್ ಅಂತ ಹೇಳಿಬಿಟ್ಟು ಜೋರಾಗಿ ಅಶ್ವಿನಿ ಹೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ಎಲ್ಲೋ ದೂರದಲ್ಲಿ ಇದ್ದಂತಹ ಅಜಿತ್ಗೂ ಕೂಡ ಶಾಕ್ ಆಗುತ್ತೆ. ಅಜಿತ್ ಕೂಡ ಈ ಮಾತನ್ನು ಕೇಳಿಸ್ಕೊಂಡು ಅಲ್ಲೇ ನಿಂತ್ಕೊಂಡು ಗುರಾಯಿಸ್ತಾ ಇರ್ತಾನೆ. ಹಾಗೆ ಏನು ಮಗಳೇ, ಏನು ಹೇಳ್ತಾ ಇದ್ದೀಯಾ ನೀನು ಅಂತ ಹೇಳಿಬಿಟ್ಟು ಈ ಕಡೆ ಮನೆಯಲ್ಲಿ ಇದ್ದಂತಹ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಇನ್ನು ಶ್ರವಣ್ಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ದೇವ್ಯಾನಿಗಂತೂ ಡಬಲ್ ಶಾಕ್ ಆಗಿರುತ್ತೆ. ನನ್ನ ಮಗಳನ್ನು ಈ ಮನೆಗೆ ಸೊಸೆಯಾಗಿ ತರಬೇಕು ಅಜಿತ್ಗೆ ಹೆಂಡತಿಯಾಗಿ ನನ್ನ ಮಗಳು ಬರಬೇಕು ಅಂತ ಹೇಳಿ ದೇವ್ಯಾನಿ 108 ಪ್ಲಾನ್ಗಳನ್ನ ಮಾಡ್ತಾ ಇದ್ದರೆ ಅದರಲ್ಲಿ ಅಶ್ವಿನಿ ಬೇರೆ ಬಂದು ಅಜಿತ್ ನನ್ನ ಗಂಡ ಆಗಬೇಕು ಅಂತ ಹೇಳಿದ್ರೆ ಮುಗ್ದೇ ಹೋಯಿತು ಕತೆ. ಇವಳು ನನಗೆ ವಿಲ್ಲನ್ ಆಗ್ತಾಳೆ, ದೊಡ್ಡ ವಿಲ್ಲನ್ ಆದ್ಲಲ್ಲ ಅಂತ ಹೇಳಿ ದೇವ್ಯಾನಿ ಫುಲ್ ಶಾಕಲ್ಲೇ ಕೂತ್ಕೊಂಡಿರ್ತಾಳೆ. ಹಾಗೆ ಎಲ್ಲರೂ ಕೂಡ ಏನು ಮಗಳೇ ಏನು ಹೇಳ್ತಾ ಇದೆಯಾ ಅಂತ ಹೇಳಿ ಶ್ರವಣ್ ಎದ್ದು ನಿಂತ್ಕೊಳ್ತಾರೆ. ಹಾಗೆ ಎಲ್ಲರೂ ಕೂಡ ಗಾಬರಿಯಾಗಿ ಈ ಅಶ್ವಿನಿ ಮುಖನ ನೋಡ್ಕೊಂಡು ನೋಡ್ತಾ ಇರ್ತಾರೆ. ಅಯ್ಯೋ ಅಪ್ಪ ಅದು ಅದು ಅಂತ ಹೇಳಿ ಮತ್ತೆ ತಡವರ್ಸೋದಕ್ಕೆ ಶುರು ಮಾಡ್ತಾ ಇರ್ತಾರೆ. ಆಗ ಈ ಅಶ್ವಿನಿ ಇನ್ನೊಂದು ಕಡೆ ಅಜಿತ್ ಕೂಡ ಗಾಬರಿಯಾಗಿ ಇವಳ ಮುಖನೇ ನೋಡ್ತಾ ಇರ್ತಾರೆ. ಕೋಪ ಅನ್ನೋದು ಅಜಿತ್ಗೆ ಹೊತ್ಕೊಂಡು ಹುರಿತಾ ಇರುತ್ತೆ. ಈ ದೇವ್ಯಾನಿ ಕೂಡ ಅಷ್ಟೇ ಕೋಪದಲ್ಲಿ ಈ ಅಶ್ವಿನಿನ ನೋಡ್ತಾ ಇರ್ತಾರೆ. ಮುಂದೆ ಏನಾಗುತ್ತೆ, ಅಶ್ವಿನಿ ಮನೆಯವ್ರ ಮುಂದೆ ತಗ್ಲಾಕೋತಾಳ ಅಂದರೆ ಇವಳನ್ನ ಮನೆಯಿಂದ ಆಚೆ ಹಾಕ್ತಾರ, ಹಾಕೋದಂತೂ ಗ್ಯಾರಂಟಿ ಅನ್ನೋದು ಕಾದು ನೋಡಬೇಕಾಗಿದೆ. ಫ್ರೆಂಡ್ಸ್, ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.